ಉಂಟು ಜಂಗಮಕ್ಕೆ ಅಳಿವಿಲ್ಲ. ಈ ಕಡೆ ಬರ ಯಪ್ಪ. ಕೂಡಲ ಸಂಗಮ ದೇವಾನಿ ಕೇಳ. ಕೂಡಲ ಸಂಗಮ ದೇವಾನಿ ಕೇಳ. ಉಳ್ಳವರು ಶಿವಾಲಯ ಮಾಡುವರಯ್ಯ. ನಾನೇನು ಮಾಡಲಿ ಬಡವನಯ್ಯ. ಅಲ್ಲಿ ಹುಡುಗರು ಹಚ್ಚ್ರಿ. ಎನ್ನ ಕಾಲೇ ಕಂಬ ದೇಹವೇ ದೇಗುಲ. ಶಿರವೇ ಹೊನ್ನ ಕಳಶವಯ್ಯ. ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ. ಕೂಡಲ ಸಂಗಮ ದೇವಾನಿ ಕೇಳ. ಎಲ್ಲಾರು ಕೈ ಮುಗಿರಿ, ಕಣ್ಮುಚ್ಚ್ರಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ತಂದೆಯಾದ ದೇವರೇ, ಇಂದು ನಾವೆಲ್ಲರೂ ಕುಟುಂಬ ಸಮೇತವಾಗಿ ನಮ್ಮ ಅಜ್ಜನವರಾದ ಶಿವಪ್ಪ ಮುತ್ಯಾರವರು, ಅಮರಮಾಯಿಯವರು, ನರಸಪ್ಪ ಮುತ್ಯಾರವರು ಕಷ್ಟಪಟ್ಟು ದುಡಿದು ಹಿಡಿದು ನಮಗೋಸ್ಕರವಾಗಿ ಶ್ರೀ ಸದ್ಗುರುದೇವರ ಕೃಪಾ ಕಟಾಕ್ಷದಿಂದ ಕೊಟ್ಟಂಥ ಹೊಲಗಳಲ್ಲಿ ನಿನ್ನನ್ನು ನೆನೆದು ಪೂಜೆ ಮಾಡಿದ್ದು ಕೊಟ್ಟಂಥ ಅವಕಾಶಕ್ಕಾಗಿ ವಂದನೆಗಳು. ಇಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರನ್ನು ಹೆಸರೆಸರಾಗಿ ಆಶೀರ್ವದಿಸು. ಯಾವತ್ತೂ ನಮ್ಮ ಕುಟುಂಬಗಳಿಗೂ ಎಲ್ಲ ಜಗತ್ತಿನ ಸರ್ವ ಜನರಿಗೂ ಅನ್ನವನ್ನು ನೀಡುವ ಭೂಮಿ ತಾಯಿಗೆ ವಂದನೆಯಾಗಲಿ. ದೇವರೇ, ನಾವು ಅಲ್ಪರು, ಅಯೋಗ್ಯರು ಆದಾಗ್ಯೂ ಸಕಲ ಜೀವಿ ರಾಶಿಗಳ ಮೇಲೆ ಕೃಪಕಟಾಕ್ಷವನ್ನು ಇಟ್ಟು ರೈತನ ಕೈಯಲ್ಲಿ ಅನ್ನವನ್ನು ಕೊಟ್ಟು ಭೂಮಿ ತಾಯಿಯನ್ನು ಹಸಿರು ಸೀರೆ ಉಡಿಸಿ ಲೋಕದ ಎಲ್ಲ ಜನರ ಹಸಿವು ನೀಗಿಸುವ ಮಗನಾಗಿ ರೈತನಿಗೆ ಕೊಟ್ಟ ಬಲಕ್ಕಾಗಿ ವಂದನೆ. ತಂದೆಯಾದ ದೇವರೇ, ನಮ್ಮ ಎಲ್ಲ ರೈತರನ್ನು ಆಶೀರ್ವದಿಸು. ರೈತರಿಗೆ ಏಳಿಗೆ ಆಗಲಿ. ಎಲ್ಲರ ಹಸಿವನ್ನು ನೀಗಿಸುವಂತ ರೈತರು ಎಷ್ಟೋ ಹಸಿವಿನಲ್ಲಿ ಲುಕ್ಷಾನದಲ್ಲಿ ಇರುವಾಗಲೂ ಅವರಿಗೆ ಲಾಭವನ್ನು ನೀನೇ ತಂದು ಕೊಡಬೇಕೆಂಬುದಾಗಿ ಬೇಡಿಕೊಳ್ಳುತ್ತೇವೆ. ನಮ್ಮ ಎಲ್ಲ ಬಂಧು ಬಾಂಧವರನ್ನು ಆಶೀರ್ವದಿಸು. ನಮ್ಮ ಎಲ್ಲ ಕುಲಗಳಿಗೂ ಯಾವತ್ತೂ ಸುಖ, ಶಾಂತಿ, ಸಮೃದ್ಧಿ, ಸಂಭ್ರಮ, ಸುಜ್ಞಾನ, ಸಕಲ ಸೌಭಾಗ್ಯಗಳನ್ನು ಸದಾಕಾಲ ಅನುಗ್ರಹಿಸಬೇಕೆಂಬುದಾಗಿ ಬೇಡಿಕೊಳ್ಳುತ್ತೇವೆ. ನಮ್ಮ ಎಲ್ಲ ಅತ್ತೆಯಂದಿರನ್ನ, ಮಾವಂದಿರನ್ನ, ದೊಡ್ಡಪ್ಪ ದೊಡ್ಡಮ್ಮಂದಿರನ್ನ, ತಮ್ಮ ತಂಗಿಯರನ್ನ, ಅಣ್ಣ ಅಕ್ಕಂದಿರನ್ನ, ತಮ್ಮಂದಿರನ್ನ, ಸೊಸೆಯಂದಿರನ್ನ, ಅಳಿಯಂದಿರನ್ನ ಎಲ್ಲರನ್ನೂ ಆಶೀರ್ವದಿಸು. ಯಾವಾಗಲೂ ನಿನ್ನ ಮಕ್ಕಳಾಗಿ ಬದುಕುವಂತೆ ಸಹಾಯ ಮಾಡು. ಯಾವುದೇ ದುಶ್ಚಟಗಳಿಗೆ ಒಳಗಾಗದೆ ನಿನ್ನ ಮಕ್ಕಳಾಗಿ ಹೆಸರನ್ನು ತರುವಂತೆ ಸಹಾಯ ಮಾಡು. ನಿನಗೇ ವಂದನೆ. ಎಲ್ಲವನ್ನು ಶ್ರೀ ಸದ್ಗುರು ದೇವರ ನಾಮದಲ್ಲಿ ಬೇಡಿದ್ದೇವೆ. ಓಂ ಶಾಂತಿ.
ಎಲ್ಲರೂ.